ಬರೀ ಸುಷ್ಮಾವೇ ಇರೋಲ್ಲ, ಮಾತಿದ್ರೆ sanjana ಗಲ್ರಾಣಿ, ಮಿಸಸ್ sanjana ಗಲ್ರಾಣಿ ಅವರೇ, ಬರೀ ಮೈಕ್ ಹಿಡ್ಕೊಂಡು Darshanನ ಪ್ರೀತಿ ಪ್ರೇಮನ, Darshan ಮೇಲೆ ಗೌರವ ಇದೆ ಅಂತ ತೋರ್ಸೋದ್ ಬದಲು ಆ ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿಸಿ. sanjana ಗಲ್ರಾಣಿ ಅವರೇ, ನಿಮ್ಗೆ ಹೇಳ್ತಾ ಇರೋದು, ಮೈಕ್ ಹಿಡ್ಕೊಂಡು Darshan ಪರವಾಗಿ ಬ್ಯಾಟಿಂಗ್ ಮಾಡೋ ನಿಮ್ಗೆ ಇಷ್ಟು ದೊಡ್ಡ ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿ ಅಂತ ನಾನು ಕೂಗ್ ಕೊಟ್ಟೆ. ನಿಮ್ಗಂತೂ ಅದ್ ಮಾಡಕ್ಕೆ ಆ ಕೂಗ್ ಕೊಡೋಕ್ಕೂ ಕೆಪಾಸಿಟಿ ಇಲ್ಲ, ನಾನು ಕೂಗ್ ಕೊಟ್ಟಿದ್ದೀನಿ. ಸುಷ್ಮಾ ಸ್ವರಾಜ್, ಸುಷ್ಮಾ ಆ, ಮೀನ್ ಏನೋ ವೀರ್, ಮತ್ತೆ sanjana ಗಲ್ರಾಣಿ, ಮತ್ತೆ ಇನ್ಯಾರಪ್ಪ ಅದು ನಮ್ ದಾವಣಗೆರೆ ಆ ಇನ್ನೊಬ್ಬ ಅಭಿಮಾನಿ, Darshan ಅಭಿಮಾನಿ, ಏನ್ ಆಯಮ್ಮ ಮಾತಿತ್ತರೆ ದಿನಕ್ಕೆ ಎರಡು ಮೂರು ಪ್ರೆಸ್ ಮೀಟ್ ಅನ್ನ ಮಾಡ್ತಾಳೆ. ಆ Darshan ಬಗ್ಗೆ ಹೊಗಳಿದ್ದು ಹೊಗಳಿದ್ದೆ. ಯಾರ್ಯಾರು ಹೊಗಳ್ತಾ ಇದ್ದೀರೋ ಮೈಕ್ ಮುಂದೆ, ಮಾಧ್ಯಮಗಳ ಮುಂದೆ, ಈಗ ಆ ಪ್ರೊಟೆಸ್ಟ್ ಅನ್ನ ಸೋಮವಾರ ಆರ್ಗನೈಸ್ ಮಾಡಿ. ಕಡಿಮೆ ಅಂದ್ರೂ ನಾನು ಹತ್ತು ಸಾವಿರಕ್ಕೂ ಹೆಚ್ಚು ಕಾಲ್ಸ್ ಬಂದಿದೆ. ಸರ್, ನಾವು ಪ್ರೊಟೆಸ್ಟ್ ಬರ್ತೀವಿ, Darshanನ ಬಿಡ್ಸ್ಕೊಂಬರೋವರೆಗೂ ನಿಮ್ ಜೊತೆ ಉಪವಾಸ ಮಾಡಕ್ ರೆಡಿ ಇದ್ದಾರೆ ಅಂತ. ಆರ್ಗನೈಸ್ ಯಾರು ಮಾಡ್ತಾರೆ? ಬರೀ ಮೈಕ್ ಮುಂದೆ ಡೈಲಾಗ್ ಹೊಡೆಯೋ ಅಂತ ಏನೋ ಏನೋ ಆ, ಸಾಮಾನ್ಯ ಜನಗಳು, ಅದು ಸಾಮಾನ್ಯ ಜನ ಅಲ್ಲ, ಈ sanjana ಗಲ್ರಾಣಿ, ಸುಷ್ಮಾ ವೀರು ಸಿಕ್ಕಾಪಟ್ಟೆ ಆ ಆ Darshan ವಿಚಾರ ಇಟ್ಕೊಂಡು ಮೈಲೇಜ್ ತಗೊಂಡಿದ್ದು ತಗೊಂಡಿದ್ದೀವ್ರಲ್ಲ. ಆ sanjana ಗಲ್ರಾಣಿ ಅಂತೂ ಏನು ಅಬ್ಬಬ್ಬ. sanjana ಗಲ್ರಾಣಿ ಈಗ ಪ್ರೊಟೆಸ್ಟ್ ಆರ್ಗನೈಸ್ ಮಾಡ್ಲಿಕ್ಕೆ ಲೀಡ್ ತಗೊಳ್ಳಿ. ಹೆಂಗಿರೋ Darshan ಬಗ್ಗೆ ತುಂಬಾ ನಿಮ್ಗೆ ಪ್ರೀತಿ ಅಲ್ವಾ, ಅಭಿಮಾನಿ ಅಲ್ವಾ ನೀವು? ಮತ್ತೆ ಸುಷ್ಮಾ ವೀರು ಅವರೇ, ನೀವು ಅಷ್ಟೇ. ಭಾವನಾ, ದಾವಣಗೆರೆ ಭಾವನಾ, ನೀವಂತೂ ದಿನಕ್ಕೆ ಮೂರು ನಾಲ್ಕು ಮಾಡಿದೀರಾ. ತಗೊಳ್ಳಿ, ತಗೊಂಡು ಪ್ರೆಸ್ ಮೀಟ್ಗೆ ಆರ್ಗನೈಸ್.